ಜಾತಿವಾದಿ ಬಳ್ಳೂರು ಗ್ರಾಮ ಪಂಚಾಯಿತಿ ಪಿಡಿಒ ಜೈರಾಮನಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಜೈರಾಮನಿಗೆ ಬಳ್ಳೂರು ಗ್ರಾಮ ಪಂಚಾಯಿತಿ ಪಿಡಿಒ ಜೈರಾಮನಿಗೆ ಬಂಧಿಸಿ, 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 ಬಂಧಿಸಿ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬಂಧಿಸಿ. ಪಿಡಿಒನ ಬಂಧಿಸಿ. ಪಿಡಿಒನ ಬಂಧಿಸಿ.
ಬಳ್ಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ಬಳ್ಳೂರು ಜನತಾ ಸೈಟ್ಗಳಲ್ಲಿ ಅಂಬೇಡ್ಕರ್ ಪ್ರತಿಮೆ ಇರೋದ್ರಿಂದ ಏಪ್ರಿಲ್ ಹದಿಮೂರನೇ ತಾರೀಕು ರಾತ್ರಿ ಒಂಬತ್ತುವರೆ ಸಮಯದಲ್ಲಿ ಯಾರೋ ದುಷ್ಕರ್ಮಿಗಳು ಅದನ್ನು ವಿರೂಪಗೊಳಿಸಿದ್ದಾರೆ. ಅದರ ವಿಚಾರವಾಗಿ ಕೇಳೋದಕ್ಕೆ ಪಿ ಡಿ ಒ ಆರ್ ಜಯರಾಮ್ ಅವ್ರ ಹತ್ರಕ್ಕೆ ಬಂದಾಗ ಅವರು ಉಡುಪೆ ಮಾತುಗಳನ್ನು ಹೇಳಿ ಅದನ್ನು ಏನೋ ಕೇವಲವಾಗಿ ಮಾತಾಡಿ ಕೊಟ್ಟಿದ್ದೀನಿ, ಮಾಡಿದ್ದೀನಿ, ಅದನ್ನು ಕೇಳೋಕ್ಕೆ ನೀವ್ಯಾರು ಅಂತ ಒಂದು ಉಡುಪೆ ಮಾತುಗಳನ್ನು ಮಾತಾಡಿದ್ದಾರೆ. ಅವರಿಗೆ ದಲಿತ ಸಮಾಜದ ಮೇಲೆ ಗೌರವ ಇಲ್ಲ, ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವಾಗಿ ಅವರಿಗೆ ಗೌರವ ಇಲ್ಲ. ಇಂಥ ಅಧಿಕಾರಿಗಳನ್ನು ಸರ್ಕಾರ ಕೂಡಲೇ ಕ್ರಮ ತಗೊಂಡು ಅವ್ರನ್ನ ಸೇವೆಯಿಂದ ವಜಾಗೊಳಿಸಬೇಕು ಅನ್ನೋದೇ ನಮ್ಮ ಒತ್ತಾಯ.
ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ಬಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಬೇಡ್ಕರ್ ನಗರದಲ್ಲಿ ಒಂದು ಬೃಹತ್ತಾದ ಅಂಬೇಡ್ಕರ್ ಪ್ರತಿಮೆ ಇದೆ. ಆ ಅಂಬೇಡ್ಕರ್ ಪ್ರತಿಮೆಗೆ ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನಂದು ಅಂಬೇಡ್ಕರ್ ಜಯಂತಿಗೆ ಏನು ಸಜ್ಜುಗೋ ಪ್ರತಿಮೆಯನ್ನು ಸ್ವಚ್ಛಗೊಳಿಸ್ತಾ ಇರ್ತ ಸ್ವಚ್ಛಗೊಳಿಸಿದಂಥ ಸಮಯದಲ್ಲಿ ಆ ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಯಾರೋ ಕಿಡಿಗೇಡಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ವಿರೂಪಗೊಳಿಸಿರ್ತಾರೆ. ಈ ವಿಚಾರ ದಲಿತ ಸಂಘಟನೆಗಳ ಪದಾಧಿಕಾರಿಗಳಿಗೆ ಗೊತ್ತಾಗಿ ಈ ದಿನ ನಾವು ಬಳ್ಳೂರು ಗ್ರಾಮ ಪಂಚಾಯಿತಿ ಕಚೇರಿಗೆ ಬಂದು ಈ ನಿಮ್ಮ ವ್ಯಾಪ್ತಿಯಲ್ಲಿ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಥರ ಅಂಬೇಡ್ಕರ್ ಪ್ರತಿಮೆಗೆ ವಿರೂಪಗೊಳಿಸಿದ್ದಾರೆ, ಇದ್ರ ಬಗ್ಗೆ ತಾವು ಏನು ಕ್ರಮ ಕೈಗೊಂಡಿದ್ದೀರಿ ಪಂಚಾಯಿತಿಯಿಂದ ಅಂತ ಹೇಳ್ಬಿಟ್ಟು ಪಂಚಾಯಿತಿ ಪಿ ಡಿ ಒನ್ ಕೇಳಿದಾಗ ಆತ ಪಂಚಾಯಿತಿ ಪಿ ಡಿ ಒ ಏನಿದ್ದಾರೆ ಅವರು ಉಡಾಫೆ ಉತ್ತರಗಳನ್ನು ನೀಡಿ, ಹೌದು ಆಗಿದೆ, ಏನು ಮಾಡ್ಬೇಕೀಗ, ಯಾರು ಏನು ಮಾಡ್ಕಂತೀರಿ, ನಾವು ಇಲ್ಲಿ ಲೋಕಲ್ ಅವರು, ನಾವೇನು ಬೇಕಾಗಿದ್ರು ಮಾಡ್ತೀವಿ, ನೀವ್ಯಾರು ಅದನ್ನ ಕೇಳೋದಕ್ಕೆ ಅಂತಕ್ಕಂಥ ಉಡಾಫೆ ಮಾತುಗಳನ್ನಾಡಿ ದಲಿತ ಸಮುದಾಯ ದಲಿತ ನಾಯಕರುಗಳಿಗೆ ಅಪಮಾನ ಮಾಡಿದ್ದಾರೆ. ಅದರಲ್ಲೂ ಕೂಡ ಈಗ ಅಲ್ಲಿ ಕಾಮಗಾರಿ ನಡೀತಾ ಇದೆ. ಆ ಕಾಮಗಾರಿ ಯಾರು ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಪಿ ಡಿ ಒನೇ ಮುಂದೆ ನಿಂತ್ಕೊಂಡು ಆ ಕಾಮಗಾರಿನ ನಡೆಸ್ತಾ ಇದ್ದಾರೆ. ಏನು ಪಂಚಾಯಿತಿ ದುಡ್ಡನ್ನ ಫೋಲ್ ಮಾಡೋದಕ್ಕಾಗಿ ಅಲ್ಲಿಗೆ ಪಿ ಡಿ ಒನೇ ನಿಂತ್ಕೊಂಡು ಆ ಕಾಮಗಾರಿನ ನಡೆಸ್ತಾ ಇದ್ದಾರೆ. ಇವರೇ ನಿಂತ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆನ ಏನು ನೂತನ ಪ್ರತಿಮೆ ಮಾ ಪಂಚಾಯತಿಯಿಂದ ದುಡ್ಡು ದುಡ್ಡನ್ನು ಬಿಡುಗಡೆ ಮಾಡಿಸೋದಕ್ಕೆ ನೂತನ ಪ್ರತಿಮೆ ಮಾಡೋ ಉದ್ದೇಶದಿಂದನೇ ಈ ಕ ಬಾಬಾ ಸಾಹೇಬ್ ಅಂಬೇಡ್ಕರ್ನ ವಿರೂಪಗೊಳಿಸಿದ್ದಾರೆ, ಪಿ ಡಿ ಒನೇ ಇದಕ್ಕೆ ನೇತೃತ್ವ ವಹಿಸಿದ್ದಾರೆ ಅನ್ನೋದು ದಲಿತ ಸಂಘಟನೆಗಳ ಒಂದು ಆರೋಪ ಆಗಿದೆ. ಇದ್ರ ಬಗ್ಗೆ ತಾಲೂಕಾಡಳಿತ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅಲ್ಲದೆ ಬಾಬಾ ಸಾಹೇಬ್ರ ಬಗ್ಗೆ ಉಡಾಫೆ ಮಾತುಗಳನ್ನಾಡಿರ್ತಕ್ಕಂಥ ಪಿ ಡಿ ಒವನ್ನ ಕೂಡಲೇ ಈ ಸೇವೆಯಿಂದ ವಜಾಗೊಳಿಸ್ಬೇಕಂತ ಹೇಳ್ಬಿಟ್ಟು ದಲಿತ ಸಂಘಟನೆಗಳ ಒಕ್ಕೂಟ ಒತ್ತಾಯ ಮಾಡ್ತಾ ಇದೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಬರೆದು ಈ ದೇಶಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಆದರೆ ಇವತ್ತು ಈ ದೇಶದ ವ್ಯವಸ್ಥೆ ನಡೀತಕ್ಕಂಥದ್ದು ಬಾಬಾ ಸಾಹೇಬರ ಸಂವಿಧಾನದ ಆಧಾರದ ಮೇಲೆ. ಇಲ್ಲಿ ಎಲ್ಲರೂ ಸಹ ಸಮಾನವಾ ಸಮಾನರು, ಸಮಾನವಾದಂಥ ಹಕ್ಕುಗಳು ಅನ್ನು ಪಡ್ಕೊಂಡು ನಾವು ಕಾನೂನನ್ನು ರೂಪಿಸ್ಕೊಂಡಿದ್ದೀವಿ. ಆದರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆಯನ್ನು ಇಡೀ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ಇಡೀ ವಿಶ್ವದಲ್ಲೇ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿರ್ತಕ್ಕಂಥ ಇಂತಹ ಸಂದರ್ಭದಲ್ಲಿ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದರಂದು ರಾತ್ರಿ ಯಾರೋ ಕಿಡಿಗೇಡಿಗಳು ಏನು ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ಅತ್ತಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಬಳ್ಳೂರು ಗ್ರಾಮದಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯ ಕತ್ತಿನ ಭಾಗ ಮತ್ತು ಕಿವಿಯ ಭಾಗದ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ವಿರೂಪಗೊಳಿಸಿರ್ತಕ್ಕಂಥದ್ದನ್ನು ಈಗಾಗಲೇ ಗ್ರಾಮ ಪಂಚಾಯಿತಿ ಮತ್ತು ತಾಲೂಕಿನ ಅನೇಕ ಸಾರ್ವಜನಿಕರಿಗೆ ತಿಳಿದು ಬಂದಿದೆ. ಆದರೆ ಇದ್ರ ಬಗ್ಗೆ ಪಿ ಡಿ ಒರವರು ಈಗಾಗಲೇ ದೂರನ್ನು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಪಿ ಡಿ ರವರು ಪಿ ಡಿ ಒ ಜಯರಾಮ್ರವರು ಅತ್ತಿಬೆಲೆ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ದಾರೆ. ದೂರನ್ನು ಕೊಟ್ಬಿಟ್ಟು ಅವರು ಕೈ ತೊಳ್ಕೊಂಡು ಬಂದು ಇವತ್ತು ಪಂಚಾಯತಿನಲ್ಲಿ ಕುಳಿತುಕೊಂಡಿದ್ದಾರೆ. ಆದರೆ ಮುಂದೆ ಆಗಬೇಕಾದಂಥ ಮತ್ತೆ ಇದರ ತನಿಖೆಯನ್ನು ಜವಾಬ್ದಾರಿಯನ್ನು ಹೊರಬೇಕಾದಂಥ ಪೊಲೀಸರು ಇವತ್ತು ತಾಲೂಕಿನಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಸತ್ತೋಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಧ್ವಂಸ ಆದರೂ ಸಹ ಈ ತಾಲೂಕಿನಲ್ಲಿ ಅನೇಕ ಹೋರಾಟಗಾರರು ಪ್ರಶ್ನೆ ಮಾಡ್ತಾ ಇದ್ರು ಸಹ ಇದುವರೆಗೂ ಪೊಲೀಸ್ ಇಲಾಖೆ ಕಣ್ಮುಚ್ಕೊಂಡು ಕುಳಿತುಕೊಂಡಿದೆ. ಅದನ್ನ ಪ್ರಶ್ನೆ ಮಾಡಲಿಕ್ಕೆ ಮತ್ತೆ ಅದನ್ನ ಕೇಳಲಿಕ್ಕೆ ನಾವೀಗಾಗಲೇ ತಾಲೂಕಿನ ಸಮಾಜ ಕಲ್ಯಾಣಾಧಿಕಾರಿಗಳ ಗಮನಕ್ಕೆ ನಿನ್ನೆ ಅವರ ಗಮನಕ್ಕೆ ತಂದು ಇವತ್ತು ಸಮಾಜ ಕಲ್ಯಾಣಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಮತ್ತೆ ಅವ್ರ ಜೊತೆನಲ್ಲಿ ಹೋರಾಟಗಾರರು ಸಹ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಮತ್ತೆ ಜೊತೆನಲ್ಲೇನೆ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗಳ ಜೊತೆನಲ್ಲೇ ಗ್ರಾಮ ಪಂಚಾಯತ್ ಬಳ್ಳೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನ ಭೇಟಿ ಮಾಡಿ ಮತ್ತು ಪಿ ಡಿ ಅವರನ್ನ ಭೇಟಿ ಮಾಡಲಿಕ್ಕೆ ಬಂದ್ರೆ ಪಿ ಡಿ ಅವರು ಅಧ್ಯಕ್ಷರು ಏನು ಅದಕ್ಕೆ ಉತ್ತರವನ್ನ ಕೊಡ್ತಾ ಇದ್ರು ಸಹ ಪಿ ಡಿ ಅವರವರು ಅಧಿಕಾರಿಗಳು ಬಂದಿದ್ದಾರೆ, ಅವರನ್ನ ಮಾತಾಡಬೇಕು ಸೌಜನ್ಯವಾಗಿ ಅಂತಕ್ಕಂಥ ಮಾತುಗಳನ್ನ ಆಡದೆ ಬಂದು ಅರ್ಧ ಗಂಟೆಗಳ ತಡವಾಗಿ ಬಂದು ಬಹಳ ಉಡಾಪೆಯಿಂದ ವರ್ತಿಸ್ತಾ ಇದ್ದಾರೆ. ಇದರ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಗ್ರಾಮ ಪಂಚಾಯಿತಿಯ ಪಿ ಡಿ ಒರವರು ಈಗಾಗಲೇ ಅಂಬೇಡ್ಕರ್ ಅವರ ಪ್ರತಿಮೆಯ ಸುತ್ತಲೂ ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ಮೂರು ಲಕ್ಷ ರೂಪಾಯಿಗಳ ಅನುದಾನವನ್ನ ಯಾರೋ ಗ್ರಾಮ ಪಂಚಾಯಿತಿಯ ಸದಸ್ಯರು ಗೋವಿಂದು ಅಂತಕ್ಕಂಥವರ ಗೋವಿಂದರಾಜನೋ ಗೋವಿಂದೋ ಅಂತ ಅವರು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ, ಅವ್ರ ಮೂಲಕ ನಾವು ಅಲ್ಲಿ ಕೆಲಸ ಮಾಡೋದಕ್ಕೆ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಕೇಳ್ತಕ್ಕಂಥದ್ದು ಕಾಂಟ್ರಾಕ್ಟರ್ ಯಾರು, ಕಾಂಟ್ರಾಕ್ಟರ್ಗೆ ನೀವು ಟೆಂಡರ್ ಕರೆದು ಅನುದಾನವನ್ನ ಕೊಟ್ಟಿದ್ದೀರಾ, ಯಾವ ಅನುದಾನದಲ್ಲಿ ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡ್ತಾ ಇದ್ದೀರಿ, ಮತ್ತೆ ಅದರ ಗುತ್ತಿಗೆದಾರರು ಯಾರು, ಕೆಲಸ ಮಾಡ್ತಕ್ಕಂಥವ್ರು ಯಾರು, ಅದರ ಹಿನ್ನೆಲೆ ಏನು, ಯಾರಾದ್ರೂ ಗಮನಕ್ಕೆ ಬಂದಿದೆಯಾ ಮತ್ತೆ ಈ ಅಂತ ಕೇಳಿದ್ರೆ ಅವರು ಯಾವುದಕ್ಕೂ ಸಹ ಉತ್ತರವನ್ನ ಕೊಡ್ತಾ ಇಲ್ಲ. ಆದರೆ ಹೋರಾಟಗಾರರಿಗೆ ಒಂದು ಸಂಶಯ ಏನಿದೆ ಅಂತ ಹೇಳಿದ್ರೆ, ಇವರು ಪಿ ಡಿ ಒರವರು ಹಣವನ್ನು ಲಪಟಾಯಿಸಲಿಕ್ಕೆ ಯಾರಿಗೋ ಗುತ್ತಿಗೆದಾರರಿಗೆ ಕೊಟ್ಟಿದ್ದಾರೆ. ಆ ಗುತ್ತಿಗೆ ಕಾಮಗಾರಿ ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಹಣದ ವಹಿವಾಟಿನಲ್ಲಿ ಕೆಲವರಿಗೆ ಪರ ವಿರೋಧಗಳಿರ್ತವೆ. ಆ ಪರವಾಗಿ ಕೆಲಸ ಮಾಡ್ತಕ್ಕಂಥವ್ರು ಯಾರೋ ಮಾಡ್ತಾ ಇದ್ದಾರೆ, ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥವ್ರು ಯಾರೋ ಬಾಬಾ ಸಾಹೇಬರ ಪುತ್ಥಳಿಯನ್ನ ಧ್ವಂಸ ಮಾಡಿದ್ದಾರೆ. ಆದರೂ ಸಹ ಕ್ರಮವನ್ನ ಕೈಗೊಳ್ಳಬೇಕಾದಂಥ ಪೊಲೀಸ್ ಇಲಾಖೆ ಮತ್ತು ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಕ್ಕಂಥ ಪಿ ಡಿ ಒರವರು ಬಹಳ ಉಡಾಪೆಯಿಂದ ವರ್ತನೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಮಗೆ ಎಲ್ರಿಗೂ ಸಹ ಸಂಶಯವಾಗ್ತಕ್ಕಂಥದ್ದು ಇದರ ಹಿನ್ನೆಲೆ, ಇದರ ಹಿಂದೆ ಪಿ ಡಿ ಒರವರ ಕೈವಾಡ ಇದೆ ಅಂತಕ್ಕಂಥದ್ದು ನಮಗೆ ಸಂಶಯ ಇದೆ. ಹಾಗಾಗಿ ತಾಲೂಕಿನ ಆಡಳಿತ ಇವರ ಮೇಲೆ ಸೂಕ್ತವಾದಂಥ ಕ್ರಮವನ್ನು ಕೈಗೊಳ್ಳಬೇಕು. ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗಳು ಮತ್ತು ತಾಲೂಕು ಸಮಾಜ ಕಲ್ಯಾಣ ಇಲಾಖೆಗೆ ಸೂಕ್ತವಾದಂಥ ಮಾಹಿತಿಯನ್ನ ಕೊಡದೆ ಉಡಾಪೆಯಿಂದ ವರ್ತಿಸ್ತಾ ಸುಮಾರು ವರ್ಷಗಳಿಂದ ಇದೇ ಪಂಚಾಯತಿನಲ್ಲಿ ಜಾಂಡ ಹೂಡಿರ್ತಕ್ಕಂಥ ಜಯರಾಮ್ ಅಂತಕ್ಕಂಥ ಪಿ ಡಿ ಅವರವರ ಮೇಲೆ ಸೂಕ್ತವಾದಂಥ ಕಾನೂನನ್ನ ಕೈಗೊಳ್ಳಬೇಕು. ಮತ್ತೆ ಆತನ ಮೇಲೆ ದೇಶದ್ರೋಹದ ಕಾಯ್ದೆಯಡಿ ಆತನ ಮೇಲೆ ಆ ದೂರನ್ನ ದಾಖಲಿಸಬೇಕು ಸಮಾಜ ಕಲ್ಯಾಣ ಇಲಾಖೆ ಅಂತ ಒತ್ತಾಯವನ್ನ ಮಾಡ್ತೀವಿ. ಮತ್ತೆ ಇದು ಈತನ ಮೇಲೆ ಏನಾದರೂ ಕ್ರಮ ಕೈಗೊಳ್ಳದೆ ಹೋದ್ರೆ ಮತ್ತೆ ಯಾರು ಅಪರಾಧಿಗಳು ಕೃತ್ಯವನ್ನು ಎಸಗಿರ್ತಕ್ಕಂಥ ಅಪರಾಧಿಗಳ ಮೇಲೆ ಸೂಕ್ತವಾದಂಥ ತನಿಖೆ ಮಾಡಿ ಕ್ರಮ ಕೈಗೊಳ್ಳದೆ ಹೋದರೆ ತಾಲೂಕಿನಲ್ಲಿ ಒಂದು ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನ ಹಮ್ಮಿಕೊಳ್ಬೇಕಾಗತ್ತೆ. ಹಾಗಾಗಿ ಕೂಡಲೇ ತಾಲೂಕಿನ ಆಡಳಿತ ಮತ್ತು ಪೊಲೀಸ್ ಇಲಾಖೆ ಈತನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತೆ ಈತನನ್ನ ಸೇವೆಯಿಂದ ವಜಾ ಮಾಡಬೇಕಂತೇಳಿ ಒತ್ತಾಯವನ್ನ ಮಾಡ್ತೇವೆ.